ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat Bengaluru. Friend, ನಿಮಗೆ ವಿಡಿಯೋ ಮಾಡಿ ಕಂಟಿನ್ಯೂ ಆಗಿ ನಾನು ವೀಡಿಯೋಗಳು ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ಸುಮಾರು ತೋರಿಸ್ಕೊಂತ ಬರ್ತಾಯಿದ್ದೀನಿ ಫ್ರೆಂಡ್. ಇತ್ತೀಚಿನ ದಿನಗಳಲ್ಲಿ ನನಗೆ ವ್ಯೂಸ್ ಬರ್ತಾಯಿಲ್ಲ ಫ್ರೆಂಡ್, ನೀವು ಆದಷ್ಟು ನೋಡ್ತಾಯಿಲ್ಲ. ಯಾಕೆಂದರೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವೀಡಿಯೋ ಮಾಡಬೇಕು ಅಂದರೆ ನಮಗೂ ಸಹ ಕಷ್ಟ ಇದೆ ಫ್ರೆಂಡು. ಏನೋ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಮನಿಟೈಸನ್ ಆಗಿ ಒಂದು ಒನ್ ಕೆ ಒಂದು ಓಡಿದ್ರೆ ಒಂದು ಮೂವತ್ತು ರೂಪಾಯಿ ಸಿಗ್ತಾ ಸಿಗ್ತಾಯಿದೆ ಫ್ರೆಂಡ್. ಆದಷ್ಟು ವೀಕ್ಷಕರು ನೋಡಬೇಕು. ಯಾಕೆಂದರೆ ನೀವು ಕಮೆಂಟಲ್ಲಿ ಕೇಳ್ತೀರ, ಸರ್ ನಮಗೆ ಬಿದ್ರಳ್ಳಿ ವೀಡಿಯೋ ಮಾಡಿ, ನೆಲಗಳು ವೀಡಿಯೋ ಮಾಡಿ ಅಂತ. ಫ್ರೆಂಡ್, ನೀವು ಪ್ರೋತ್ಸಾಹ ಕೊಟ್ಟರೆ ನಾವು ಸಹ ನೀವು ಹೇಳಿದ ಜಾಗಕ್ಕೆ ಹೋಗಿ ವೀಡಿಯೋ ಮಾಡಿ ಅಪ್ಡೇಟು ಖಂಡಿತವಾಗಿ ಕೊಡ್ತಾಯಿದ್ದೀನಿ ಫ್ರೆಂಡ್. ಅಪ್ಡೇಟ್ ಕೊಡ್ತಾಯಿಲ್ಲ ಅಂತಲ್ಲ, ಕೊಡ್ತಾಯಿದ್ದೀನಿ. ದಯವಿಟ್ಟು ವೀಕ್ಷಕರು ಯಾವುದೇ ಬೇಜಾರಿದ್ದರೂ ನಾ ವೀಡಿಯೋಗಳನ್ನ ನಮ್ಮ ನೋಡಿ ನಮ್ಮ ಪ್ರೋತ್ಸಾಹಿಸಿ ಅಂತಲೇ ಕೇಳ್ಬೋದು. ಯಾಕೆಂದರೆ ನೀವು ಎಷ್ಟು ಲೈಕು ಮತ್ತು ಎಷ್ಟು ಕಮೆಂಟ್ಗಳು ಹಾಕ್ತೀರೋ ಅಷ್ಟು ನಮಗೆ ವಿಡಿಯೋ ಮಾಡೋಕ್ಕೆ ತುಂಬ ಸಹಾಯ ಆಗುತ್ತೆ. ಅದೇ ಥರ ವ್ಯೂಸ್ ಬಂದರೆ ನಾವು ಜನಗಳು ನೀವು ನೋಡಿದ್ರೆ ನಮಗೂ ಒಂದು ಖುಷಿಯಾಗುತ್ತೆ. ಹಾಗಾಗಿ ದಯವಿಟ್ಟು ಕಷ್ಟಪಟ್ಟು ಮಾಡಿದಂಥ ವೀಡಿಯೋಗಳು ನೀವು ನೋಡಬೇಕು ಅಂತಲೇ ನಾನು ಕೇಳಿಸ್ತೀನಿ. ಯಾಕೆಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ್ದು ನಮ್ಗೆ ಗೊತ್ತು, ಸರ್ಕಾರದವರು ಭಾರಿ ಲೇಟ್ ಮಾಡ್ತಾಯಿದ್ದಾರೆ, ಬೇಜಾರಾಗಿದ್ದಾರೆ ಜನಗಳು ಅಂತ. ಬಟ್ ಇನ್ನೂ ಟೈಮ್ ಇದೆ, ನಾವು ಪ್ರಯತ್ನ ಪಡೋಣ ಅಂತಲೇ ನಾನು ತಿಳಿಸ್ತೀನಿ. ಬಟ್ ಫ್ರೆಂಡು, ನಾನು ಹೇಳೋದಿಷ್ಟೇ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ವೀಡಿಯೋ ನಾನು ನಿಲ್ಲಿಸಲ್ಲ, ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ವೀಕ್ಷಕರು ಏನು ನನ್ನ ಸಬ್ಸ್ಕ್ರೈಬರ್ ಆಗಿರಲಿ, ನನ್ನ ಒಂದು ಲಕ್ಷ ಮುಖ್ಯಮಂತ್ರಿ ಜನಗಳಾಗಿರಲಿ, ದಯವಿಟ್ಟು ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. ಅದೇ ಥರ ವೀಡಿಯೋಕ್ಕೆ ಲೈಕ್ ಮಾಡಿ ಅಂತಲೂ ಸಹ ನಾನು ತಿಳಿಸ್ತೀನಿ. ಬಟ್ ನೀವು ಕಮೆಂಟ್ ಹಾಕಿ, ನಮ್ಮದೇನೇ ಒಂದು ತೊಂದರೆ ಆದರೂ ವಾಯ್ಸ್ ಆಗಿರ್ಬೋದು ಅಥವಾ ವೀಡಿಯೋ ತೆಗೆಯೋದಾಗಿರ್ಬೋದು ಅಥವಾ ಏನೇ ಒಂದು ನಿಮ್ಮ ಸಮಸ್ಯೆಗೆ ಯಾವ ಥರ ಕಮೆಂಟ್ ಹಾಕ್ತೀರೋ ಅದೇ ಥರ ನಾವು ಇಂಪ್ರೂವ್ ಮಾಡೋ ಅಂಥವು ಕಮೆಂಟ್ಗಳು ಹಾಕಿ, ಮತ್ತು ಇಂಥ ಜಾಗದಲ್ಲಿ ಕಮೆಂಟ್ ಹಾಕಿ ಅಂತ ಹೋಗಿ ವಿಡಿಯೋ ಮಾಡಿ ಸರ್ ಅಂತ ತಿಳಿಸಿ. ದಯವಿಟ್ಟು ಅದರಲ್ಲಿ ನಮ್ಮದೇನಿಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಯಾಕೆಂದರೆ ನಮ್ಮದು ಒಂದು ವಿಡಿಯೋ ಮಾಡಬೇಕು ಅಂದರೆ ನನಗೆ ಸುಮಾರು ಒಂದು ನಾನ್ನೂರಿಂದ ಐನೂರು ಖರ್ಚಾಗುತ್ತೆ. ಬಟ್ ಯೂಟ್ಯೂಬಲ್ಲಿ ನನಗೆ ಇತ್ತೀಚಿನ ದಿನಗಳ ಮಾನಿಟೈಸನ್ ಆನ್ ಆಗಿದೆ, ಅಂದರೆ ದುಡ್ಡು ಬರೋಕ್ಕೆ ಶುರುವಾಗಿದೆ ಫ್ರೆಂಡ್. ನಂದು ಒಂದು ಕೆ ಓಡಿದ್ರೆ ಆ ಒಂದು ಮೂವತ್ತು ರೂಪಾಯಿ ಸಿಗುತ್ತೆ. ಈ ನನ್ನ ವೀಡಿಯೋಗಳು ಇತ್ತೀಚಿನ ದಿನಗಳಲ್ಲಿ ಟೂ ಕೆ ತ್ರೀ ಕೆ ಓಡ್ತಾಯಿತ್ತು. ಈಗ ಒಂದು ಐನೂರು, ಮುನ್ನೂರು, ನಾನ್ನೂರು, ಐನೂರು ಓಡ್ತಾಯಿದೆ. ಹಾಗಾಗಿ ದಯವಿಟ್ಟು ವೀಕ್ಷಕರು ಏನೇ ಇದ್ರು ವಿಡಿಯೋ ಮಾಡಿ. ಯಾಕೆಂದರೆ ನಾನು ಕೂತ್ಕೊಂಡು ವೀಡಿಯೋ ಮಾಡೋ ಅಂಥದ್ದಲ್ಲ, ನಾನು ಪ್ರತಿಯೊಂದು ಏರಿಯಾ ಏರಿಯಾ ತಿರುಗಿ ವೀಡಿಯೋ ಮಾಡೋ ಅಂಥದ್ದು. ಎಷ್ಟು ಕಷ್ಟ ಅನ್ನೋದು ಗೊತ್ತೇ ಇರುತ್ತೆ ನಿಮಗೆ. ಅದರಲ್ಲಿ ನೀವು ಯಾಕೆಂದರೆ ನೀವು ಒಂದು ಬಿ ಎಚ್ ಕೆ ಫ್ಲ್ಯಾಟ್ ನೋಡೋಕ್ಕೆ ನೀವು ಬುಕ್ ಮಾಡಿರೋ ಅಂಥವ್ರು ಒಂದು ಬಿ ಎಚ್ ಕೆ ಫ್ಲ್ಯಾಟ್ ನೋಡೋಕೆ ನೋಡೋಕೆ ಎಷ್ಟು ನಿಮ್ಮ ಏರಿಯಾದಿಂದ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಕಷ್ಟ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಯಾಕೆ ಅಂತ ಅಂತಂಥ ಜಾಗದಲ್ಲಿ ಪ್ಲೇಸಲ್ಲಿ ಒಂದು ಬಿ ಎಚ್ ಕೆ ಫ್ಲ್ಯಾಟು ಇದ್ದಾವೆ. ನಾನು ಪ್ರತಿಯೊಂದು ಕ್ಷೇತ್ರದಲ್ಲಿ ನಾನು ತಿರುಗಾಡ್ತೀನಿ. ಹಾಗಾಗಿ ದಯವಿಟ್ಟು ವೀಕ್ಷಕರು ನೋಡಬೇಕು, ನಮಗೆ ಪ್ರೋತ್ಸಾಹ ಕೊಡಬೇಕು ನೀವೆಲ್ಲ ಅಂತ ಹೇಳ್ತೀನಿ. ಕಮೆಂಟು ಹಾಕಿ, ಏನು ತೊಂದರೆ ಇಲ್ಲ, ಕಮೆಂಟ್ ದಯವಿಟ್ಟು ಹಾಕಿ, ಮತ್ತು ಲೈಕ್ ಮಾಡಿ ವಿಡಿಯೋಕ್ಕೆ. ನೀವು ಲೈಕ್ ಮಾಡಿದಷ್ಟು ನಮ್ಗೆ ಖುಷಿ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಈ ಸದ್ಯ ತೋರಿಸ್ತಾ ಇರೋದು ನಾನು ಮೊದಲನೇ ತೋರಿಸ್ತಿರೋದು ಬೆತ್ತನಕೆರೆ, ಹಾಗೆ ಎರಡನೇ ತೋರಿಸ್ತಾ ಇರೋದು ನಿಮಗೆ ಕುಕ್ ಕುಕ್ನಳ್ಳಿ. ನಾನು ಕನ್ಫ್ಯೂಸ್ ಮಾಡ್ಕೊಬೇಡಿ, ಆಮೇಲೆ ನೀವು ಕಮೆಂಟ್ ಕೇಳ್ತೀರಿ ಯಾವ ಸಹ ಇದು ಏರಿಯಾ ಅಂತ. ಪ್ರ ಮೊದಲಿಗೆ ನಾನು ತೋರಿಸ್ತಾ ಇರೋದು ಬೆತ್ತನಕೆರೆ, ಈಗ ಈಗ ತೋರಿಸ್ತಾ ಇರೋದು ನಿಮಗೆ ಕುಕ್ನಳ್ಳಿ ಡೆಮೋ ಮನೆ ಅಷ್ಟೇ ನಿಮ್ಗೆ ತೋರಿಸ್ತಾ ಇರೋದು. ಸೊ ನಾನು ಹೇಳೋಕ್ಕಿಷ್ಟೇ ಈ ವಿಡಿಯೋ ಮಾಡಿದ್ದು. ಏನು ವೀಕ್ಷಕರು ಎಲ್ಲ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ವೀಡಿಯೋಗಳು ನೋಡಿ ಅಂತ ಹೇಳ್ತಾ, ಇನ್ನು ಮುಂದೆ ಏನೇ ಡೀಟೇಲ್ಸ್ ಸಿಕ್ಕಿದ್ರು ಒಂದು ಬಿ ಎಚ್ ಎ ಫ್ಲಾಟ್ ಬಗ್ಗೆ ನಾನು ಮಾಹಿತಿ ಕೊಡ್ತಾಯಿದ್ದೀನಿ. ಅದೇ ರೀತಿ ನಾನು ಕೊಡ್ತೀನಿ ಇನ್ನು ಮುಂದಕ್ಕೆ. ಜನ ವೀಕ್ಷಕರು ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಡೆಮೋ ಮನೆ ನಮ್ಗೆ ತೋರಿಸ್ತಾ ಇರೋದು ಕುಕ್ನಳ್ಳಿದು. ಸದ್ಯಕ್ಕೆ ಸಿಂಗಲ್ ತೋರಿಸ್ತಾ ಇದ್ದೀನಿ, ಆಮೇಲೆ ಫುಲ್ಲು ವೀಡಿಯೋ ಹಾಕ್ತೀನಿ ನಿಮಗೆ. ಕುಕ್ನಳ್ಳಿದು ಏನು ವೀಡಿಯೋ ಇದೆಯೋ ಅದು ಮತ್ತು ಬೆತ್ತನಕೆರೆ ವೀಡಿಯೋ ಹಾಕ್ತೀನಿ. ಸಿಂಪಲಾಗಿ ನಿಮ್ಗೆ ತೋರಿಸಿದ್ದೀನಿ ಅಷ್ಟೇ ಅಂತೇಳಿ ಹೇಳ್ತೀನಿ. ಸದ್ಯಕ್ಕೆ ನಾನು ರಿಚ್ ರಿಕ್ವೆಸ್ಟ್ ಮೇರೆಗೆ ಬಂದಿರೋ ವೀಡಿಯೋ ಅಂತ ನಿಮ್ಗೆ ತೋರಿಸ್ತೀನಿ.